ಈ ಥರದ ಯುವಕರು, ಈ ಥರದ ಸಿನಿಮಾಗಳು ಬೆಳಿಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೊಡ್ಡ ದೊಡ್ಡ ಸಿನಿಮಾಗಳು, ಕಾಂತಾರ ಅಂತ ಸಿನಿಮಾಗಳು, ಕೆ ಜಿ ಎಫ್ ಅಂತ ಸಿನಿಮಾಗಳು ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಆಗಿರೋದನ್ನು ನೋಡಿದ್ದೀವಿ. ಬಟ್ ಅದಕ್ಕಿಂತ ಮುಖ್ಯವಾಗಿ ನಾವು ಯಾವಾಗಲೂ ಒಂದು ಸಲ ನಡೆಯುವಂಥದ್ದು, ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಗಂಟು ಮೂಟೆ ಅಂತ ಸಿನಿಮಾ ಇರ್ಬೋದು, ಮನ್ಸೂರೆ ಅಂತ ನಿರ್ದೇಶಕ ಇರ್ಬೋದು, ರೂಪಾರಾವ್ ಅವರು ಇರ್ಬೋದು, ಹೇಮಂತ್ ಇರ್ಬೋದು, ಅಥವಾ ಮೊನ್ನ ಡೇರ್ ಡೆವಿಲ್ ಮುಸ್ತಫಾ ನಿರ್ದೇಶಕರು, ಈ ಥರದ ಬೇರೆ ಬೇರೆ ಸುಮನಾ ಕಿತ್ತೂರು ಇರ್ಬೋದು, ಬೇರೆ ಬೇರೆ ಥರ ಆಲೋಚನೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ. ಇವರೆಲ್ಲ ಒಂದು ಗುಂಪಾಗಿ ಕಾಣಿಸ್ತಾ ಇದ್ದಾರೆ ನನಗೆ. ಇವರು ನನಗೆ ಮುಂದಿನ ಭವಿಷ್ಯವಾಗಿ ಕಾಣಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ವರ್ಲ್ಡ್ ಸಿನಿಮಾದಲ್ಲಿ, ಪ್ರಪಂಚದ ಸಿನಿಮಾದಲ್ಲಿ ಕಂಟೆಂಟು ಮುಖ್ಯ ಆಗ್ತಾ ಇದೆ, ಎಸ್ಪೆಷಲಿ ಆಫ್ಟರ್ ಲಾಕ್ಡೌನ್. ಸೊ ಇದು ಭಾಷೆಯನ್ನು ದಾಟಿ ಬೇರೆ ಬೇರೆ ಕಡೆ ಓ ಟಿ ಟಿಗಳಲ್ಲಿ ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಈ ಥರದ ಸಿನಿಮಾಗಳನ್ನು ನಾವು ಬೆಳೆಸೋದ್ರಿಂದ ಹೊರಗಿನವ್ರಿಗೂ ಕೂಡ ಕರ್ನಾಟಕದಲ್ಲೂ ಕನ್ನಡದಲ್ಲೂ ಈ ಥರದ ಮೀನಿಂಗ್ಫುಲ್ ಆದ ಒಂದು ಬಹಳ ಸೂಕ್ಷ್ಮ ಸಂವೇದನೆಯುಳ್ಳ ಸಿನಿಮಾಗಳು ಬರ್ತಿದೆ ಅನ್ನೋದು ಹರಡ್ತಾ ಹೋಗುತ್ತೆ. ಇವರು ನಮಗೆ ಹೆಮ್ಮೆ ತರುವಂತಹ ಮಕ್ಕಳೇ. ಸೊ ಇವರ ದಾರಿ ಬೇರೆ, ನಾವು ನೋಡಿದ ಸಿನಿಮಾ ಬೇರೆ, ಇವರು ನೋಡ್ತಿರೋ ಸಿನಿಮಾ ಬೇರೆ, ನಾವು ಗ್ರಹಿಸಿದ ಸೂಕ್ಷ್ಮತೆಗಳು ಬೇರೆ, ಇವರು ಗ್ರಹಿಸ್ತಾ ಇರೋ ಸೂಕ್ಷ್ಮತೆಗಳು ಬೇರೆ. ಕಾಲದಿಂದ ಕಾಲಕ್ಕೆ, ತಲೆಮಾರಿಂದ ತಲೆಮಾರಿಗೆ ಬದಲಾಗ್ತಾ ಹೋಗ್ಬೇಕಲ್ಲ. ಯಾಕಂದರೆ ಮುಂದಿನ ಬದುಕು, ಮುಂದಿನ ಪ್ರಪಂಚ ಅವ್ರದ್ದು. ಸೊ ಅವರ ಸೂಕ್ಷ್ಮತೆಗಳು, ಅವರ ಭಾಷೆ, ಅವರ ಒಂದು ಸಿನಿಮಾ ಜರ್ನಿ ಇದು ಹೀಗೆ ಮುಂದುವರಿಲಿ. I am seeing betterment only. ಒಂದು ಚಾರ್ಲಿ ಈ ಥರದ್ದೆಲ್ಲ ಸಿನಿಮಾಗಳು ನೋಡಿದ್ರೆ ಇನ್ನೊಂದು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದಾಗಲಿ ಆ ಒಂದು ಪ್ರಯಾಣದಲ್ಲಿ ಒಬ್ಬ ಹಿರಿಯನಾಗಿ ಒಂದು ನಾಲ್ಕು ದಶಕಗಳ ಸಿನಿಮಾದಲ್ಲಿದ್ದು ಎಲ್ಲ ಎತ್ತರಗಳನ್ನು ನೋಡಿದ ನಂತರ ಅದಕ್ಕೆ ನಾನು ಹಿಂಬಾಗಿದ್ದೆ, ಅವರು ಇನ್ನೊಂದು ಎರಡು ಹೆಜ್ಜೆ ನಡೆಯೋದಕ್ಕೆ ನಾನು ಕಾರಣನಾಗಿದ್ದೆ ಅನ್ನೋದೇ ನನ್ನ ಸಾರ್ಥಕತೆ. ಆ ಸಂತೋಷದಿಂದ, ಆ ಜವಾಬ್ದಾರಿಯಿಂದ ಮತ್ತು ಆ ಹೊಣೆಗಾರಿಕೆಯಿಂದ ನಾನು ನಿಲ್ಲಲೇಬೇಕೆನ್ನುವ ಮನಸ್ಸಾಕ್ಷಿಯಿಂದ ಈ ಸಿನಿಮಾ ಜೊತೆ ನಿಂತಿದ್ದೇನೆ. ತಾವುಗಳೆಲ್ಲರೂ, ನಾನು ನಿಮ್ಮನ್ನು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನಾನು ಹಲವಾರು ವರ್ಷಗಳಿಂದ ಬಲ್ಲೆ. ಈ ಥರದ ಪ್ರಯತ್ನಗಳಿಗೆ ನೀವು ಯಾವತ್ತೂ ಹಿಂದೇಟು ಹಾಕಿಲ್ಲ. ನೀವು ಖಂಡಿತ ಅದನ್ನು ನೀವು ಅದನ್ನು ಪ್ರೋತ್ಸಾಹಿಸ್ತೀರಿ ಅಂತ ನನಗೆ ಗೊತ್ತು. ಹಾಗೆ ಕನ್ನಡದ ಪ್ರೇಕ್ಷಕರು ಅವರಿಗೆ ಬಿಟ್ಟಿದ್ದೆ. ಯಾಕಂದರೆ ಈ ಥರದ ಯುವಕರನ್ನು, ಈ ಥರದವರನ್ನು ನನ್ನಂಥವರು, ನಿಮ್ಮಂಥ ಮಾಧ್ಯಮದವರು ಅಷ್ಟೇ ಅಲ್ಲ, ಅದು ಅವರ ಜವಾಬ್ದಾರಿ ಕೂಡ. ಮುಂದಿನ ತಲೆಮಾರಿನ ಮಕ್ಕಳು ಸ್ವಲ್ಪ ಪ್ರಾಮಾಣಿಕವಾಗಿ, ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು ಅಂದರೆ ಈ ಥರದವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗಿರೋದು ಅವರ ಜವಾಬ್ದಾರಿ ಆಗಿರುತ್ತೆ. ಹೀಗೆ ನಾವೆಲ್ಲರೂ ಜವಾಬ್ದಾರಿಯನ್ನು ಹಂಚ್ಕೊಂಡ್ರೆ ಒಂದು ಆರೋಗ್ಯವಂತ ಸಿನಿಮಾಗಳು ಬರ್ತಾ ಹೋಗುತ್ತೆ. ಈ ಸಿನಿಮಾ ರಿಲೀಸು ಮಾರ್ಚ್ ಹದಿನೈದು, ಒಂಥರ ವಿಶಿಷ್ಟವಾಗಿ ರಿಲೀಸ್ ಮಾಡ್ತಾ ಇದ್ವಿ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗುತ್ತೆ ಈ ಸಿನಿಮಾ, ಸಿಂಗಲ್ ಥಿಯೇಟ್ರ್ಗಳಲ್ಲಿ ಅಲ್ಲ. ಯಾಕಂದರೆ ಇಷ್ಟೊಂದು ಸಿನಿಮಾಗಳು ಬರ್ತಿದ್ದಾಗ ಥಿಯೇಟ್ರ್ಗಳಿಲ್ಲ. ಬಟ್ ಇಷ್ಟು ನಡುವೆ ಕೂಡ ನಾವು ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಒಂದು ಸಿಂಗಲ್ ಸ್ಕ್ರೀನಲ್ಲಿ ರಿಲೀಸ್ ಮಾಡ್ತೀವಿ. ರಿಯಾಕ್ಷನ್ ನೋಡಿಕೊಂಡು ಅದು ಬೆಳಿಬೋದು. ಇಪ್ಪತ್ತೆರಡರ ನಂತರ ಉತ್ತರ ಕರ್ನಾಟಕದ ಸಿಂಗಲ್ ಥಿಯೇಟ್ರ್ಗಳಲ್ಲೂ, ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳಲ್ಲೂ ರಿಲೀಸ್ ಮಾಡ್ತೀವಿ. ಮತ್ತು ತುಂಬ ಕಾನ್ಷಿಯಸ್ ಆಗಿ ನಾವು ಜನ ನೋಡಬೇಕು ಅನ್ನೋ ಕಾರಣಕ್ಕೆ, ಎಲ್ಲರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಟಿಕೆಟ್ ರೇಟನ್ನು ನೂರೈವತ್ತು ರೂಪಾಯಿ ಫ್ಲ್ಯಾಟ್ ಇಟ್ಟಿದ್ದೀವಿ.
ನಮಗೆ ದುಡ್ಡು ಜಾಸ್ತಿ ಅಲ್ಲ ಮುಖ್ಯ, ಈ ಸಿನಿಮಾ ಎಲ್ರಿಗೂ ತಲುಪಬೇಕು. ಯಾಕಂದರೆ ಮಲಯಾಳಂ ಸಿನಿಮಾಗಳು, ಬೇರೆ ಬೇರೆ ತೆಲುಗು ಸಿನಿಮಾ, ಸಣ್ಣ ಸಣ್ಣ ಸಿನಿಮಾಗಳನ್ನು ಈ ರೀತಿ ಮಾಡಿ ನಾವು ಆ ಯಶಸ್ಸನ್ನು ಕೊಂಡಿದ್ದೀವಿ. ನಾವು ಮುಖ್ಯ ಈ ಸಿನಿಮಾ ಈ ಯುವಕರ ಈ ಥರದ ಆಲೋಚನೆಗಳು ಜನಕ್ಕೆ ತಲುಪಬೇಕು ಅನ್ನೋ ಕಾರಣಕ್ಕೆ it is going to start one fifty. ಹಲವು ಕಾರಣದಿಂದ ಕೆ ಆರ್ ಜಿ ಅವ್ರು ಬರೋಕ್ಕಾಗಲ್ಲ. ಆ್ಯಕ್ಚುಲಿ ನಾಳೆ ಇಟ್ಕೋಬೇಕಿತ್ತು, ಬಟ್ ಇಲ್ಲ ಇವತ್ತೇ ಇಟ್ಟರೆ ಬಿಟ್ಟರು ಅಂತ ಸುರೇಶ್ ಹೇಳ್ದ, ನಾನು ಅರಸ್ ಹೇಳ್ದ. ಸೊ ಅವ್ರ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. K R G is releasing March ಹದಿನೈದನೇ ತಾರೀಕು ಈ ಸಿನಿಮಾ ರಿಲೀಸು. ಅದಕ್ಕೆ ಮುಂಚೆ ಹದಿಮೂರನೇ ತಾರೀಕು ಒಂದು ಸೆಲೆಬ್ರಿಟಿ ಶೋ ಇರುತ್ತೆ. ಬನ್ನಿ, ನಾವೆಲ್ಲ ಮತ್ತೆ ಸೇರೋಣ. ಒಂದಷ್ಟು ಆಸಕ್ತರು, ಸಿನಿಮಾ ಆಸಕ್ತರು, ಒಂದಷ್ಟು ನಿರ್ದೇಶಕರು, ಒಂದಷ್ಟು ಸಿನಿಮಾ ಮಂದಿ, ಒಂದಷ್ಟು ಜನ ಯುವಕರು, ತಂಡದವರು ನಾವು ಕೂತು ಈ ಸಿನಿಮಾನ ನೋಡೋಣ. ಅದರ ರಿವ್ಯೂಗಳನ್ನು ನೀವು ಹದಿನೈದಕ್ಕೆ ಬರೀಬೋದು. ಹದಿನೈದರ ನಂತರ ನಮ್ಮೆಲ್ಲರ ಮನಸ್ಸಿಗೆ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಈ ಸಿನಿಮಾ ಏನಾಗುತ್ತೋ ನೋಡೋಣ ಅಷ್ಟೇ. Thank you.
Thank you, thank you, thank you, thank you so much, sir.
Sir, ಈ ಸಿನಿಮಾ ಅಲ್ಲದೆ ಹೊಸ, ನೀವಾಗಲೇ ಹೇಳ್ದಂಗೆ ಹೊಸ ಟ್ಯಾಲೆಂಟ್ ಇರುವಂಥ ನಿರ್ದೇಶಕರು ಒಳ್ಳೆ ಕಂಟೆಂಟ್ ಇಟ್ಕೊಂಡ್ಬಂದ್ರೆ ನಿಮ್ಮ ಬ್ಯಾನರಲ್ಲಿ ಅಂಥ ಪ್ರತಿಭೆಗಳಿಗೆ ಅವಕಾಶ ಇದೆಯಾ ಸಿನಿಮಾ ನಿರ್ಮಾಣ ಮಾಡೋಂಥ?
ಈಗಷ್ಟೇ ಶುರು ಮಾಡ್ತಿದ್ದೇನೆ. ಆ್ಯಕ್ಚುಲಿ ನಾನು ಅದನ್ನು ಅನೌನ್ಸ್ ಮಾಡಲಿಕ್ಕೆ ಇಷ್ಟಪಡಲಿಲ್ಲ, because ನನ್ನ ಫೋಕಸ್ ಈಗ ಫೋಟೋ ಮೇಲಿದೆ. ಬಟ್ ಫೋಟೋ ನೋಡಿದ ನಂತರ ಅದರ ಇವನ ಮುಂದಿನ ಸಿನಿಮಾ ಇರ್ಬೋದು, ಇನ್ನೊಂದಿಬ್ಬರು ಹೊಸ ನಿರ್ದೇಶಕರ ಸಿನಿಮಾಗಳನ್ನು ನಾವು ಆಗಲೇ ಸ್ಕ್ರಿಪ್ಟ್ ನೋಡಿ ಫೈನಲೈಸ್ ಮಾಡಿದ್ದೀವಿ ನಮ್ಮ ಕ್ರಿಯೇಟಿವ್ ಟೀಮ್. ಅದನ್ನು ಸದ್ಯದಲ್ಲೇ ಇನ್ನೊಂದು ಎರಡು ತಿಂಗಳಲ್ಲಿ ಅನೌನ್ಸ್ ಮಾಡ್ತೀನಿ ಡೆಫಿನೆಟ್ಟಾಗಿ. ಮತ್ತು ನನಗೂ ನಿರ್ದೇಶನ ಮಾಡಬೇಕು ಅಂತಿದೆ. ಒಗ್ಗರಣೆ ಆದಮೇಲೆ, ನಾನು ನನ್ನ ಕನಸು ಆದಮೇಲೆ, ಇದೊಳ್ಳೆ ರಾಮಾಯಣ ಆದಮೇಲೆ ಮಾಡಲಿಲ್ಲ. ಯಾಕಂದರೆ ನನಗದು ಪ್ರೊಫೆಷನ್ ಅಲ್ಲ ಅನ್ನಿಸ್ಬೇಕು. ಈಗ ಅನ್ನಿಸ್ತಾ ಇದೆ. ನಿರ್ದಿಗಂತದ ರಂಗಭೂಮಿಯ ಕೆಲಸಗಳು ನಡೀತಾ ಇದೆ. ಒಂದಷ್ಟು ಹೆಚ್ಚು ಕರ್ನಾಟಕದಲ್ಲಿರಬೇಕು, ಈ ಥರದ ಕೆಲಸಗಳು ಮಾಡಬೇಕು, ಈ ಯುವಕರ ತಂಡಗಳ ಜೊತೆ ಇರಬೇಕು ಅಂತ ನನ್ನ ಆಸೆ. ಅದಕ್ಕೆ ಬೇಕಾದ ತಯಾರಿಗಳು ನಡೀತಾ ಇದೆ, ಮಾಡ್ತೀನಿ ನನ್ನಿಂದಾದರೂ.
ಸರ್, ನಲವತ್ತು ವರ್ಷದಿಂದ ಆ, ನೀವು ಕ್ಯಾಮ್ರಾನ ಅಥವಾ ಫೋಟೋನ ಎದುರ್ಕೊಂಡ್ ಬಂದಿದ್ದೀರಿ. ಈ ಫೋಟೋನ ನಿಮ್ಗೆ ಮೇಜರ್ ಆಗಿ ತಗೊಳಕ್ಕೆ ಏನು ಮೇನ್ ರೀಸನ್? ನಿಮ್ಗೆ ಏನು ಇಂಟ್ರೆಸ್ಟ್?
ನೋಡಿ, ಫೋಟೋ ಅನ್ನೋದೇ ನಮ್ಮ ಬದುಕಿನ ಒಂದು ಕ್ಷಣ ಅಷ್ಟೇ ಅಲ್ವಾ ಕ್ಲಿಕ್ಸೋದು. ಆದರೆ ಅದು ಅಷ್ಟೇ ಅಲ್ಲ, ಆ ಒಂದು ಕ್ಷಣದ ಗರ್ಭದಲ್ಲಿ ಸಾವಿರ ಕತೆ ಇರುತ್ತೆ. ಮತ್ತು ಒಂದು ಫೋಟೋ ಕೂಡ ವರ್ಷಕ್ಕೆ ವರ್ಷಕ್ಕೆ ಬೆಳೀತಾ ಹೋಗುತ್ತೆ. ನೀವು ನೀವು ಎಂಟನೇ ವಯಸ್ಸಿನಲ್ಲಿ ತಗೊಂಡಿರೋ ಫೋಟೋ ಒಂಬತ್ತನೇ ವಯಸ್ಸಿಗೆ ಬೇರೆ ಥರ ಕಾಣಿಸ್ಬೋದು, ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ಬೇರೆ ಥರ ಕಾಣಿಸ್ಬೋದು. ಅದೇನೋ ಡಾಕ್ಯುಮೆಂಟ್ ಮಾಡುತ್ತಲ್ವ, ಅದರೊಳಗೆ ಒಂದು ಕಥೆಗಳಿರುತ್ತಲ್ಲ, ಆ ಥರದ ಒಂದು ಸಿನಿಮಾ ಇದು. ಇದು ಬರೀ ಸಿನಿಮಾ ಫೋಟೋ ಅಲ್ಲ, ಒಂದು ಒಂದು ಉತ್ತರ ಕರ್ನಾಟಕದ ಇವನ ಊರಿಂದ ನಾನು ಬೆಂಗಳೂರಿಗೆ ಹೋದರೆ ಒಂದು ತಾಜ್ ಮಹಲ್, ಇದು ಸಾರಿ ವಿಧಾನಸೌಧದ ಮುಂದೆ ಒಂದು ಫೋಟೋ ತಗೋಬೇಕು ಅನ್ನೋ ಒಂದು ಆಸೆ. ಅವ್ರ ಊರಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರ ಮನೆಯಲ್ಲಿ ಹೋಗಿ ಬಂದವ್ರ ಮನೆಯಲ್ಲ ಒಂದು ಫ್ರೇಮ್ ಹಾಕಿಟ್ಟಿದ್ದಾರಂತೆ ವಿಧಾನಸೌಧದ ಮುಂದೆ ಫೋಟೋ. ಅಂದರೆ ಉತ್ತರ ಕರ್ನಾಟಕದವ್ರಿಗೆ ಬೆಂಗಳೂರಿಗೆ ಬರೋದು, ನಮ್ಮನ್ನು ಆಳುವ ಒಂದು ಶಕ್ತಿ ಕೇಂದ್ರ ಅದಿದೆ, ಅದ್ರ ಮುಂದೆ ನಿಂತ್ಕೋಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ. ಅಥವಾ ಒಬ್ಬ ಡಿ ಬಾಸ್ ಜೊತೆ ಫೋಟೋ ತಗೋಬೇಕು, ಯಶ್ ಜೊತೆ ಫೋಟೋ ತಗೋಬೇಕು, ಇನ್ನೊಬ್ರ ಜೊತೆ ಫೋಟೋ ತಗೋಬೇಕು ಅಂತ ಆ ಊರಿನ ಕನಸಾಗಿರುತ್ತೆ. ಬಟ್ ಇಲ್ಲಿ ರೀಚ್ ಆಗಲ್ಲ ಅವರು. ಆ ಥರದ ಕನಸಿಟ್ಕೊಂಡು ಬಂದು ಹುಡುಗ ತಗೊಂಡ ಮತ್ತೆ ತಲುಪದ್ನ ಈ ಪ್ರಯಾಣದಲ್ಲಿ ಬಂದ ಕೋವಿಡ್ ಏನು, ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ಆ ಆ ಇಡೀ ಕಥೆಯ ಹೆಣೆಯುವಿಕೆ ಇಷ್ಟ ಆಯಿತು, ಅದು ಫೋಟೋ ಅನ್ನೋ ಹೆಸರು ನನಗೆ ಇಷ್ಟ ಆಯಿತು, ಇನ್ನೇನಿಲ್ಲ.